ಆನೇಕಲ್ ಪುರಸಭೆ ಮುಖ್ಯ ಅಧಿಕಾರಿ ಕೆಜಿ ಅಮರ್ನಾಥ್ ಸಂಪತ್ತು ಎಷ್ಟು ಅನ್ನೋದನ್ನ ನೋಡೋದಾದ್ರೆ ಸ್ಥಿರಾಸ್ತಿ 2,80,91,000 ರೂಪಾಯಿ, ಚರಾಸ್ತಿ 1,04,75,000 ರೂಪಾಯಿ. ಇನ್ನು ಕೆಜಿ ಅಮರ್ನಾಥ್ ಒಟ್ಟು ಆಸ್ತಿ ಮೌಲ್ಯ 3,85,66,000 ರೂಪಾಯಿ. ಹಾಗೆ ಮಲ್ಲಿಕಾರ್ಜುನ ಅಲ್ಲಿಪುರು ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಪಂಚಾಯತ್ ರಾಜ್ ಇಲಾಖೆ ಕಲಬುರಗಿಯಲ್ಲಿ, ಇವರ ಸ್ಥಿರಾಸ್ತಿ 3,90,00,000 ರೂಪಾಯಿ ಹಾಗೂ ಚರಾಸ್ತಿ 2,42,55,000 ರೂಪಾಯಿ. ಮಲ್ಲಿಕಾರ್ಜುನ ಅವರ ಒಟ್ಟು ಆಸ್ತಿ ಮೌಲ್ಯ 6,32,55,000 ರೂಪಾಯಿ. ಇನ್ನು ರಾಮಚಂದ್ರ ಮಸರಕಲ್ ಇವರು PDO, Sannur ಗ್ರಾಮ ಪಂಚಾಯಿತಿ ಕಲಬುರಗಿಯಲ್ಲಿ, ಇವರ ಸ್ಥಿರಾಸ್ತಿ 1,70,10,000 ರೂಪಾಯಿ ಹಾಗೂ ಚರಾಸ್ತಿ 48,45,000 ರೂಪಾಯಿ. ಇನ್ನು ರಾಮಚಂದ್ರ ಮಸರಕಲ್ ಒಟ್ಟು ಆಸ್ತಿ ಮೌಲ್ಯ 2,18,55,000 ರೂಪಾಯಿ. ಇನ್ನು ಅಶೋಕ್ ಲಕ್ಷ್ಮಪ್ಪ ಇವರು ಚೀಫ್ ಇಂಜಿನಿಯರ್, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಧಾರವಾಡದಲ್ಲಿ, ಇವರ ಸ್ಥಿರಾಸ್ತಿ 3,15,37,977 ರೂಪಾಯಿ ಹಾಗೂ ಚರಾಸ್ತಿ 2,95,68,000 ರೂಪಾಯಿ 303. ಅಶೋಕ್ ಲಕ್ಷ್ಮಪ್ಪ ಒಟ್ಟು ಆಸ್ತಿ ಮೌಲ್ಯ 6,11,06,280 ರೂಪಾಯಿ. ಇದು ನಿನ್ನೆ ಬೆಂಗಳೂರು ಅಲ್ಲದೆ ಲೋಕಾಯುಕ್ತ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲೆಲ್ಲಿ ರೇಡನ್ನ ಮಾಡ್ತು, ಮೆಗಾ ರೇಡನ್ನ ನಡೆಸ್ತು, ಯಾವ್ಯಾವ ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿದ್ರು, ಆಗ ಸಿಕ್ಕಂಥ ಸ್ಥಿರಾಸ್ತಿ ಹಾಗೂ ಚರಾಸ್ತಿ ಒಟ್ಟು ಆಸ್ತಿ ಮೌಲ್ಯ ಎಷ್ಟು, ಏನೇನು ಮಾಡಿದ್ದಾರೆ, ಏನೇನು ಅಕ್ರಮ ಸಂಪತ್ತುಗಳನ್ನ ಮಾಡಿದ್ದಾರೆ, ಎಲ್ಲ ವಿಚಾರಗಳು ಒಂದೊಂದೇ ಹೊರಗಡೆ ಬರ್ತಾ ಇದೆ. ಆನೇಕಲ್ ಪುರಸಭೆ ಮುಖ್ಯ ಅಧಿಕಾರಿ ಕೆಜಿ ಅಮರ್ನಾಥ್ ಅವರ ಸಂಪತ್ತು, ಮಲ್ಲಿಕಾರ್ಜುನ ಅಲ್ಲಿಪುರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಪಂಚಾಯತ್ ರಾಜ್ ಇಲಾಖೆ ಕಲಬುರಗಿ ಇವರ ಸಂಪತ್ತು, ರಾಮಚಂದ್ರ ಮಸರಕಲ್ PDO Sannur ಗ್ರಾಮ ಪಂಚಾಯಿತಿ ಕಲಬುರಗಿ ಇವರು ಮಾಡಿರ್ತಕ್ಕಂಥ ಅಕ್ರಮ ಸಂಪತ್ತು, ಅಶೋಕ್ ಲಕ್ಷ್ಮಪ್ಪ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಧಾರವಾಡ ಚೀಫ್ ಇಂಜಿನಿಯರ್ ಇವರು ಮಾಡಿರ್ತಕ್ಕಂಥ ಅಕ್ರಮ ಆಸ್ತಿ.
ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ ಇಷ್ಟೆಲ್ಲ? ಲೋಕಾಯುಕ್ತ ದಾಳಿ ನಡೆದಂತ ಸಂದರ್ಭದಲ್ಲೇ ಇದೆಲ್ಲ ಬೆಳಕಿಗೆ ಬರೋದು. ಅದಕ್ಕೂ ಮುಂಚೆ ಎಲ್ಲವನ್ನ ಮುಚ್ಚಾಕುವಂತ ಕೆಲಸಗಳ ನಡೀತಾ ಇರುತ್ತೆ ಒಳಗೊಳಗೆ, ಗೊತ್ತಾಗೋದಿಲ್ಲ. ಆದ್ರೆ ಯಾವಾಗ ಈ ರೀತಿ ತಗ್ಲಾಕೊಳ್ತಾರೆ ಆವಾಗ ಅವರು ಮಾಡಿರ್ತಕ್ಕಂಥ ಎಲ್ಲ ಸಂಪತ್ತುಗಳನ್ನ ಬಿಚ್ಚಿಡುವಂತ ಕೆಲಸಗಳನ್ನ ಲೋಕಾಯುಕ್ತ ಟೀಮ್ ಮಾಡುತ್ತೆ.